ಮಾಡಲೇಬೇಕು, ಇಲ್ಲಾಂದ್ರೆ ಮಡಿಬೇಕು ಅಂತಾನೆ ಬಂದಿರೋದು.
Bigg Boss Kannada season ten ಇದುವರೆಗಿನ ಎಲ್ಲಾ ಸೀಸನ್ಗಳಿಗಿಂತ ವಿಭಿನ್ನವಾಗಿತ್ತು ಅಂತ Kiccha Sudeep ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಟಾಪ್ ಐದರಲ್ಲಿ varthur ಸಂತೋಷ್, vinay gowda, Pratap, sangeetha ಮತ್ತು karthik ಇದ್ದಾರೆ. tukali ಸಂತೋಷ್ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇದರ ಬೆನ್ನಲ್ಲೇ Kiccha Sudeep ಕೊಟ್ಟಿರೋ ಒಂದು ಹೇಳಿಕೆ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದನ್ನ ಹಿಂಟ್ ಕೊಟ್ಟ ಹಾಗಿದೆ. ಪ್ರತಿಯೊಬ್ಬ ಸ್ಪರ್ಧಿಗಳ ಜೊತೆ ಮಾತನಾಡಿದ ಕಿಚ್ಚ karthik ಬಳಿ ಕೂಡ ತಮಗೆ ಮನೆ ಹೊರಗಡೆ ಇರೋ ಫ್ಯಾನ್ ಫಾಲೋವರ್ಸ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ವಿಷಯ ಗೊತ್ತಾದ ಮೇಲೆ karthik ಕಣ್ಣೀರು ಹಾಕ್ತಾ ಇಡೀ ಅಭಿಮಾನಿ ಬಳಗಕ್ಕೆ ಧನ್ಯವಾದ ಹೇಳಿದ್ದಾರೆ. ಹಾಗೆ karthik ಅವರೇ ಅಳ್ಬೇಡಿ, ಇಷ್ಟೊಂದು ಜನ ತೋರಿದ ಪ್ರೀತಿಯನ್ನ ಹೊರಗಡೆ ಬಂದ್ಮೇಲೆ ಎಂಜಾಯ್ ಮಾಡಿ, ಪಾರ್ಟಿ ಮಾಡಿ, ಕೂಲ್ ಆಗಿದ್ಬಿಡಿ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನ ಕೇಳಿಸಿಕೊಂಡ fans Bigg Boss winner Karthik ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ karthik ಅವರೇ ಈ ಸಲದ ವಿಜೇತ ಅಂತ ಹೇಳಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ karthik ಮಹೇಶ್ ಅವರೇ ಬಿಗ್ ಬಾಸ್ ಸೀಸನ್ ಹತ್ತರ ವಿಜೇತ ಅಂತ ಅನೇಕ ಫೋಟೋಗಳು ಕೂಡ ಹರಿದಾಡ್ತಾ ಇದೆ. ಈ ಸುದ್ದಿ ಗೊತ್ತಾದ ಮೇಲೆ ಮೈಸೂರು ಜಿಲ್ಲೆಯ ಜನರು ಕೂಡ ತಮ್ಮ ಮನೆ ಮಗ ಗೆದ್ದಿದ್ದಾರೆ ಅಂತ ಖುಷಿಯಿಂದ ಸಂಭ್ರಮಿಸ್ತಾ ಇದ್ದಾರೆ. ಈ ಸುದ್ದಿ ನಿಜಾನ ಇಲ್ವಾ ಅಂತ ಗೊತ್ತಾಗ್ಬೇಕು ಅಂದ್ರೆ ಇವತ್ತು ರಾತ್ರಿ ತನಕ ಕಾಯಲೇಬೇಕು. ಆದ್ರೆ karthik ಗೆದ್ದಿದ್ದು ಸುಳ್ಳು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ karthik ಬಿಗ್ ಬಾಸ್ ಗೆಲ್ಲಬಲ್ಲ ಸಮರ್ಥ ವ್ಯಕ್ತಿ ಅಂತೂ ಹೌದು.